ಕರ್ನಾಟಕ ಜನರ ಧ್ವನಿ ನ್ಯೂಸ್ಗೆ ಸ್ವಾಗತ. ಅಮೀನಗಡ ಪಟ್ಟಣ ಪಂಚಾಯಿತಿ ಚುನಾವಣೆ ಬಿಜೆಪಿ ತೆಕ್ಕೆಗೆ. ಹೌದು, ಅಮೀನಗಡದಲ್ಲಿ ಪಟ್ಟಣದಲ್ಲಿಂದು ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆ ಜರುಗಿತು. ನೂತನ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾಗಿ ಶ್ರೀಮತಿ ಬೇಬಿ ಚವ್ಹಾಣ್, ಉಪಾಧ್ಯಕ್ಷರಾಗಿ ಉಮಾಶ್ರೀ ಹನಗಿ ಆಯ್ಕೆಯಾದರು. ಭಾರತೀಯ ಜನತಾ ಪಕ್ಷದ ಮುಖಂಡರು, ಕಾರ್ಯಕರ್ತರು ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿದರು. ಬಾಗಲಕೋಟ್ ಲೋಕಸಭಾ ಸದಸ್ಯರಾದ ಪಿಸಿ ಗದ್ದಿಗೌಡರ್ ನೂತನ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಶುಭಾಶಯ ಕೋರಿದರು.
ಇವತ್ತು ಅಮೀನಗಡ ಪಟ್ಟಣ ಪಂಚಾಯತಿಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಕ್ಕೆ ಇವತ್ತು ನಾವು ಆ, ಏನು ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡಿಕೊಂಡು ಇವತ್ತು ನಾವು ಒಂದು ಗಂಟೆಗೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಾವು ಕೈ ಎತ್ತುವ ಮೂಲಕ ಇವತ್ತು ಮತದಾನ ಮಾಡಿ ಘೋಷಣೆ ಮಾಡಿದ್ದೇವೆ. ಇದ್ರ ಪ್ರಕಾರ ನಮ್ಮ ಅಧ್ಯಕ್ಷ ಸ್ಥಾನಕ್ಕೆ ಎರಡು ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಮೂರು ಜನ ಸದಸ್ಯರು ನಾಮಪತ್ರ ಸಲ್ಲಿಸಿದರು. ಇದರಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ನಾವು ಕೈ ಎತ್ತುವ ಮೂಲಕ ಒಂದು ಎಲೆಕ್ಷನ್ ಮಾಡಿದ ಪ್ರಯುಕ್ತ ಇವ ಇಲ್ಲಿ ಮುರಾಳ್ ರಮೇಶ್ ಮತ್ತು ರಮೇಶ್ ಈರಪ್ಪ ಇವರಿಗೆ ಎಂಟು ಮತಗಳು ಮತ್ತು ಆ, ಬೇಬಿ ರಮೇಶ್ ಚವ್ಹಾಣ್ ಇವರಿಗೆ ಹತ್ತು ಮತಗಳು ಬಂದ ಪ್ರಯುಕ್ತ ನಾವು ಇವತ್ತು ಅಧ್ಯಕ್ಷ ಸ್ಥಾನಕ್ಕೆ ಆ, ಬೇಬಿ ರಮೇಶ್ ಚವ್ಹಾಣ್ ಅವರಿಗೆ ಆಯ್ಕೆ ಮಾಡಿದ್ದು ಇರುತ್ತದೆ. ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ಮೂರು ನಾಮಪತ್ರಗಳನ್ನು ಬಂದು ಬಂದಿದ್ದು ಇದರಲ್ಲಿ ಹಣಗಿ ಉಮಾಶ್ರೀ ಶ್ರೀನಾಥ್ ಮತ್ತು ಫಾತಿಮಾ ದೌಲ್ಸಾ ವತ್ತರ್ ಮತ್ತು ಶ್ರೀದೇವಿ ಮಲ್ಲಿಕಾರ್ಜುನ್ ನಿಡುಗುಂದಿ ಇವರ ಪ್ರತಿ ಹಣಗಿ ಉಮಾಶ್ರೀ ಶ್ರೀನಾಥ್ ಅವರಿಗೆ ಹತ್ತು ಮತಗಳು ಮತ್ತು ಫಾತಿಮಾ ದೌಲ್ಸಾ ವತ್ತರ್ ಅವರಿಗೆ ಎಂಟು ಮತಗಳು ಮತ್ತು ಶ್ರೀದೇವಿ ಮಲ್ಲಿಕಾರ್ಜುನ್ ನಿಡುಗುಂದಿ ಇವರಿಗೆ ಆ, ಯಾವುದೇ ಮತಗಳು ಬಂದಿರುವುದಿಲ್ಲ. ಹೀಗಾಗಿ ನಾವು ಉಪಾಧ್ಯಕ್ಷ ಸ್ಥಾನಕ್ಕೆ ಹಣಗಿ ಉಮಾಶ್ರೀ ಶ್ರೀನಾಥ್ ಅವರಿಗೆ ನಾವೇನಪ್ಪ ಅಂದ್ರೆ ಆಯ್ಕೆ ಮಾಡಿದ್ದು ಇರುತ್ತದೆ. ಧನ್ಯವಾದ.
ಇದ್ದಿಲ್ಲ. ಇದೊಂದು ಹೊಸಬರಿಗೆ ಒಂದು ಒಂದು ಅವಕಾಶ ಕೊಟ್ಟಿದ್ದಾರೆ ನಮ್ಮ ಎಂ ಪಿ ಸಾಹೇಬ್ರು ಮತ್ತು ನಮ್ಮ ಎಂ ಎಲ್ ಎ ಸಾಹೇಬ್ರು. ಅವರು ನಮ್ಮ ಎಲ್ಲಾ ಗೌರವಾನ್ವಿತ ಸದಸ್ಯರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳಕ್ ಇಷ್ಟಪಡ್ತೀನಿ.